ಸಾಧು ನಿಜಗುಣಿಗೆ ಮಣಿವೇನು, ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ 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 ಮಹಾದೇವ್. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಶಿವಯೋಗೀಶ್ವರ ಮಹಾರಾಜ್ ಕಿ, ಜಗದ್ಗುರು Shivananda Bharati ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಅದ್ವೈತ ಸಾರ್ವಭೌಮ ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಶತಶಿರವಾಗಿ, ಕ್ಷೇತ್ರಾಧಿದೇವತೆ ಜಗದ್ಗುರು ಶಿವಯೋಗೀಶ್ವರರ ಹಾಗೂ ಅಂಬಾ ಪರಮೇಶ್ವರಿಯ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಇವತ್ತಿನ ಈ ದೇವಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ವಿಶ್ವಕುಟುಂಬಿ ಸಾಧು ಚಕ್ರವರ್ತಿ ಭಕ್ತರ ಕಾಮಧೇನು ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು Shivananda Bharati ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ತ್ರಿಕರ್ಣಪೂರ್ವಕವಾಗಿ ಅಭಿವಂದಿಸಿ, ಇವತ್ತಿನ ಈ ದೇವಸಭೆಯ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸುಬ್ರಹ್ಮಣ್ಯ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಮಹಾತ್ಮರ ಮಾತಾಜಿಯವರಿಗೂ ನಮಸ್ಕರಿಸಿ, ಸತ್ಸಂಗದಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಧಿಕರಣವಾಗಿಟ್ಟುಕೊಂಡು ವಿಚಾರ ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯ ನೀತಿಕ್ರಿಯಾಚಾರ್ಯ ಸ್ಥಳದ ಒಂದು ಪದ್ಯದ ಒಂದು ಚರಣವನ್ನು ಆಧರಿಸಿ ಪೂರ್ವದ ಪೂಜ್ಯರು ಉಪದೇಶ ಮಾಡುತ್ತಾ ಬಂದಿದ್ದಾರೆ. ಸುಧಾರಸ ಧಾರೆ ಯಾವುದು ಮಿಗೆ ಮೃದುವಚನ, ಅಮೃತ ಸದೃಶ್ಯವಾದಂಥದ್ದು ಲೋಕದೊಳಗೆ ಯಾವುದು ಅಂತ ಪ್ರಶ್ನೆ ಮಾಡಿ ಅದಕ್ಕೇನು ಉತ್ತರವನ್ನು ಹೇಳಿದು ಅಂದ್ರೆ ಮಿಗೆ ಮೃದುವಚನ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ತ್ರಿಕರ್ಣಗಳು ಶುದ್ಧವಾಗಿರಬೇಕು. ಕಾಯ ವಾಚ ಮಾನಸಿಕ ಇಲ್ಲಿ ಏನಪ್ಪ ಅಂದ್ರೆ ವಾಣಿ ತಪಸ್ಸು ಬೆಳೆಸ್ಕೋಬೇಕು ನಾವು. ವಿನಯ, ಅನ್ಯ, ಹಿತವತರ್ಕ, ಅನಪಶಬ್ದ, ಅಚಲಿತಾರ್ಥ, ಅನಗಮಂತ್ರ, ಆಗಮಂಗಳ ವಿಡುದು ವಚನದಲ್ಲಿ ಮಾಡಲಿಲ್ಲವೇ ತಪವನು ನಿಜಗುಣ ಶಿವಯೋಗಿಗಳು. ಮನುಷ್ಯ ಪರಮಾತ್ಮ ತ್ರಿಕರ್ಣಗಳನ್ನು ನಮಗೆ ಕೊಟ್ಟಿದ್ದಾನೆ, ಇದನ್ನು ಸದುಪಯೋಗ ನಾವು ಮಾಡಿಕೊಳ್ಳಬೇಕು. ಭಗವಂತ ಶರೀರವನ್ನು ಕೊಟ್ಟಿದ್ದಾನೆ, ಶ್ರೇಷ್ಠವಾದಂಥ ಗುರು ಸೇವಾದಿಗಳನ್ನು, ಪರಮಾತ್ಮ ಕಾರ್ಯಗಳನ್ನು ಮಾಡಬೇಕು. ವಾಣಿಯನ್ನು ಕೊಟ್ಟಿದ್ದಾನೆ, ಒಳ್ಳೆಯದನ್ನು ನುಡಿಯಲಿಕ್ಕೆ ಅಂತ. ಒಳ್ಳೆಯದನ್ನು ನುಡಿಬೇಕು. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳ ತಂದ. ಲೋಕದೊಳಗೆ ಒಳ್ಳೆ ಮಾತಿಗೆ ಭಾಳ ಬೆಲೆ. ಯಾರು ಒಳ್ಳೆ ಮಾತುಗಳನ್ನು ಆಡುತ್ತಿದ್ದಾರೆಯೋ ಅವನ ಜನ ಭಾಳ ಪ್ರೀತಿ ಮಾಡ್ತಾರೆ. ಅವನ ಸುತ್ತ ಎಲ್ಲ ಇರ್ತೈತೆ. ಲಕ್ಷ್ಮೀರ್ ವಸತೆ ಜೀವಾಗ್ರೆ ಜೀವಾಗ್ರೆ ಮಿತ್ರ ಬಾಂಧವ ಅಂತ ಒಬ್ಬ ಸುಭಾಷಿತ ಕವಿ ಆದರೂ ಕೂಡ ಲಕ್ಷ್ಮಿ ಎಲ್ಲಿ ವಾಸ ಮಾಡಿಕೊಂಡಿದ್ದಾಳೆ ಅಂದ್ರೆ ನಮ್ಮ ಒಳ್ಳೆ ಮಾತಿನ ಮ್ಯಾಗದಾಳೆ. ಮಿತ್ರ ಬಾಂಧವರಾದರೂ ಕೂಡ ಎಲ್ಲಿದಾರು ಒಳ್ಳೆ ಮಾತುಗಳನ್ನು ಯಾರು ಆಡುತ್ತಿದ್ದಾರೆಯೋ ಅವ್ರಿಗೆ ಬಂಧು ಬಳಗ ಭಾಳ ಆಗುತ್ತದೆ. ಮತ್ತು ಲೋಕದೊಳಗೆ ಜಗಳವನ್ನು ತರುವುದು ಯಾವುದು ಅಂದ್ರೆ ಮಾತ. ಅದಕ್ಕೆ ಇಲ್ಲಿ ಏನು ಹೇಳ್ಯಾರು, ವಾಣಿ ಭಾಳ ಶುದ್ಧವಾಗಿರಬೇಕು, ಪವಿತ್ರವಾಗಿರಬೇಕು. ಅದಕ್ಕೆ ಹಿತವಚನವೇ ತೊಡವೆಣಿಪ ದಾನವನು ಬೇಡವೇನು ಅಭವ ನಿಮ್ಮನ್ನು ಭವ ಭವದಳು ಮಾಡೇನು ಒಲಿದು ಒಂದು ನಿಜಗುಣ ಶಿವಯು. ದೇವರಲ್ಲಿ ಪ್ರಾರ್ಥನಾ ಮಾಡಿದ್ರೆ, ಹೇ ಪರಮಾತ್ಮ, ಈ ಭವ ಭವದಲ್ಲಿ ನನ್ನನ್ನು ಹುಟ್ಟಿಸು, ಪ್ರತಿ ಜನ್ಮದಲ್ಲಿ ಆದರೂ ಕೂಡ ನಾ ಮಾತನಾಡತಕ್ಕಂಥ ಮಾತುಗಳು ಹೇಗಿರಬೇಕು ಅಂದ್ರೆ ಇನ್ನೊಬ್ಬರಿಗೆ ದಾನ ಕೊಟ್ಟಂಗಾಗಿರ್ಬೇಕು ಅವು ಮಾತು. ಈಗ ನಮ್ಮ ಮನೆಗೆ ಅತಿಥಿಗಳು ಬಂದಿರ್ತಾರೋ ಅವ್ರಿಗೆಲ್ಲ ಸುವ್ಯವಸ್ಥೆ ನಾವು ಮಾಡ್ತೇವೆ, ಊಟ ಉಪಚಾರಾದಿಗಳನ್ನು ಮಾಡಿ. ಅವಾಗ ಅವ್ರು ಬಂದಾರ ಸಂತೋಷದಿಂದ ನಾಲ್ಕು ಮಾತುಗಳನ್ನು ಆಡಿದರೆ ಸಾಕು, ಅವ್ರು ಭಾಳ ತೃಪ್ತಿ ಆಕೈತಿ. ಆ ಬಂದಂಥ ಅತಿಥಿಗಳಿಗೆ ಅವ್ರು ಹೋಗೋ ಕಾಲದ ಸಮಯದಲ್ಲಿ ದನ ತಿಂದಂಗೆ ಹೋದಪ್ಪ ಅಂದ್ರೆ ಇನ್ನೇಮ್ ನಮ್ಮ ಮನೆಗೆ ಹೆಂಗೆ ಬರ್ತಾರ ಅವ್ರು. ಹಂಗೆ ಮನುಷ್ಯ ಲೋಕದೊಳಗೆ ಹೇಗಿರಬೇಕು ಅಂದ್ರೆ ಮಾತಿನಿಂದ ಎಲ್ಲರನ್ನು ನಾವು ಸಂಪಾದನೆ ಮಾಡಲಿಕ್ಕೆ ಬರುತ್ತದೆ. ಅದಕ್ಕೆ ಒಳ್ಳೆಯ ಮಾತುಗಳನ್ನು ಆಡಲಿಕ್ಕೆ ನಿಜಗುಣ ಶಿವಯೋಗಿಗಳು ಕಲಿಸಿಕೊಡುತ್ತಿದ್ದಾರೆ. ಶರಣರ ಮಾತುಗಳು ನೋಡಿ, ನಿದ್ದೆಗಣ್ಣಾಗ ಮಾತಾಡಿದರು ಕೂಡ ಅವ್ರ ವಚನ ಅದು. ಶರಣರು ನಿದ್ರೆ ಗೈದರೆ ಜಪವ ಕಾಣಿರು, ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರು. ಶರಣರು ನಿದ್ದೆ ಮಾಡಿದ್ರು ಕೂಡ ಅದು ಶಿವರಾತ್ರಿ ಆಯ್ತು, ಎದ್ದು ಕುಂತ್ರು ಕೂಡ ಆದ್ರೆ ಏನಾಯ್ತಂದ್ರೆ ಮಹಾತ್ಮರು ಮಾತುಗಳನ್ನು ಬರ್ಕೊಂಡ್ರು. ಅಟ್ಟುಣ್ಣ ಬಾರದ ಗಡಿಗೆ ಮನೆಯೊಳಗಿದ್ದರೇನು ಫಲ, ಹುಟ್ಟಬಾರದ ಬೀಜ ದರೆಯೊಳಗಿದ್ದರೇನು ಫಲ, ಚನ್ನ ಮಲ್ಲಿಕಾರ್ಜುನ ಅರಿಯದ ಮನುಜರು ಸಗನಕ್ಕೆ ಸಾಶರ ಹುಳ ಹುಟ್ಟಿ ಸತ್ತಂತ ದೇವ. 12ನೇ ಶತಮಾನದಲ್ಲಿ ಅಂದ ಮಾತು ಅಕ್ಕ ಮಾದೇವಿ ಮಾತ ಈಗಾದರೂ ಕೂಡ ಪೂಜನೀಯ ಆಯ್ತದು. ಆಕೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಒಂದು ಪಾತ್ರೆ ತೊಗೊಂಡ್ರು. ಉಡುತಡಿ ಎಂಬ ಗ್ರಾಮದಲ್ಲಿ ಆಕೆ ಜನನವಾಯಿತು. ಅಡುಗೆ ಮಾಡಲಿಕ್ಕೆ ಪಾತ್ರೆ ತೊಗೊಂಡಾಗ ಆ ಪಾತ್ರೆ ಏನಾಗಿತ್ತು, ತೂತಾಗಿತ್ತು ಅದು. ಅವಾಗ ಒಂದು ಮಾತು ಅನ್ಲಾಕಿ, ಅಡುಗೆ ಮಾಡಲಿಕ್ಕೆ ಬಾರದಂಥ ಈ ಪಾತ್ರೆ ನನ್ನ ಮನ್ಯಾಗ 2 ದಿವಸ ಇದ್ರೂ ಕೂಡ ಇದು ವ್ಯರ್ಥ.
ಸಾಯಂಕಾಲ ವಾಕಿಂಗ್ ಹೋಗಿದ್ಲು. ಒಬ್ಬ ರೈತ ಭೂಮಿ ಮೇಲೆ ಬೀಜ ಬಿತ್ತಿ ಬಂದಿದ್ದ, ಮ್ಯಾಲ ಬಿದ್ದಿದ್ದವು ಒಂದು ಮೊಳಕೆ ಬಂದಿರ್ತಲ್ಲ. ಅವಾಗ ಒಂದು ಮಾತನ್ಲಕ್ಕಿ, ಹುಟ್ಟಬಾರದ ಬೀಜ ದರೆಯೊಳಗಿದ್ದರೇನು ಫಲ. ಹುಟ್ಟಬಾರದಂಥ ಬೀಜ ಎಷ್ಟು ದಿವಸ ಈ ಭೂಮಿಯಲ್ಲಿದ್ದರೂ ಕೂಡ ಇದು ವ್ಯರ್ಥ. ಚನ್ನ ಮಲ್ಲಿಕಾರ್ಜುನ ಅರಿಯದ ಮನುಜರು. ಮಾನವನಾಗಿ ಹುಟ್ಟಿ ಬಂದ ಮೇಲೆ ಶ್ರೇಷ್ಠವಾದಂಥ ಪರಮಾತ್ಮನ ತತ್ವವನ್ನು ತಿಳಿಯಲಾರದೆ, ಬ್ರಹ್ಮಜ್ಞಾನವನ್ನು ತಿಳಿಯಲಾರದೆ ವ್ಯರ್ಥವಾಗಿ ನಾವು ಈ ಜನ್ಮವನ್ನು ಹಾನಿ ಮಾಡಿಕೊಂಡರೆ ಅದು ಹೇಗೆ ಆಗುತ್ತದೆ ಅಂತ ವಿಚಾರ ಮಾಡಿ, ಸಗಣಿಯಲ್ಲಿ ಹುಳ ಹುಟ್ಟಿ ಅಲ್ಲೇ ಬೆಳೆದು ಒಂದು ಹೇಗೆ ಸಾಯುತ್ತೆಯೋ ಹಂಗೆ ನಮ್ಮ ಪರಿಸ್ಥಿತಿ ಆಗಬಾರ್ದು ಅಂತೇಳಿ ಮಹಾತ್ಮರು ಏನು ಮಾಡ್ತಾರಪ್ಪ ಅಂದ್ರೆ, ಸದಾವಕಾಲ ವಿನಯದಿಂದ ನೀನು ವರ್ತಿಸು, ವಿನಮಿತನವುದರಿಂದ ಉಪಚಾರ ಮುಂಟೆ, ಬಾಗಿದ ತಲೆ ಮುಗಿದ ಕೈ ಆಗಿರಿಸು ನಮ್ಮ ಕೂಡಲ ಸಂಗಮ ದೇವ. ನಾವೆಲ್ಲರೂ ಕೂಡ ಮಹಾತ್ಮರಿಗಾಗಲಿ ದೇವರಿಗಾಗಿ ವಿನಯದಿಂದ ವರ್ತಿಸಿ ನಮ್ಮ ಆಚರಣೆಗಳು ಪರಿಪಕ್ವವಾಗಿದ್ದರೆ ಮಹಾತ್ಮರ ಆಶೀರ್ವಾದ ನಮ್ಮೆಲ್ಲರಿಗೂ ಆಗ್ತಾ ಇದೆ. ಅಂತ ಮಹಾತ್ಮರ ಆಶೀರ್ವಾದ ನಾವು ನೀವೆಲ್ಲರೂ ಪಡೆದುಕೊಂಡು ಧನ್ಯರಾಗೋಣ ಎಂಬಲ್ಲಿಗೆ ಈ ವಾಗ್ರೂಪತೆಯನ್ನು ಗುರುಪಾದಕರ.